ಇದಕ್ಕಿಂತ ಇದಕ್ಕಿಂತ ಮೇಲ್ಪಟ್ಟು ಪುಣ್ಯವಂತ ಕೆಲಸ ಯಾವ್ದಾದ್ರು ಇದೆ ಅದನ್ನ ಮಾಡಬಹುದಾಗಿತ್ತು ನೀವು ಇದನ್ನ ಮಾಡಬಹುದು ಅಂತ ಹೇಳಿದ್ರೆ ಅದನ್ನೇ ಮಾಡಿ ಮೋಟಾರ್ ಪಿಲ್ ಅದು ಗರುಡ ಗೆಳೆಯರ ಬಳಗದ ವತಿಯಿಂದ ಒಂದು ಅದ್ಭುತವಾದಂತ ಕೆಲಸ ಆಗಿದೆ ಅಂತಾನೆ ಹೇಳ್ಬೋದು ಜನಶ್ರೀ ಯೋಗೇಶ್ ಅವರು ಉದ್ದಾರ ಆಗಬೇಕು ನಾನ್ ಲೆವೆಲ್ ಬೆಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರು ಮಾಡ್ತಾ ಇಲ್ಲ ನಾಲ್ಕು ಜನಕ್ಕೆ ಈ ಬಡವರಿಗೆ ಇರೋ ಈ ಮನುಷ್ಯನ್ಗೆ ಪ್ರತಿಯೊಬ್ಬ ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬ ಮನುಷ್ಯನು ಸಹ ಒಂದೊಂದ್ ರೂಪಾಯಿ ನೀವು ಹೆಲ್ಪ್ ಮಾಡಿದ್ರು ಅವ್ರು ಇನ್ನು ಎಷ್ಟೋ ಜನ ಅವ್ರಿಗೆ ಆಶ್ರಯವಾಗಿರ್ತಾರೆ ಅಂತ ಹೇಳಿ ಈ ಮುಖಾಂತರ ಕೇಳ್ಕೊಂತ ಕೋಟಿ ಸಂಪಾದನೆ ಮಾಡಿಲ್ಲ ಆದ್ರೆ ಕೋಟಿ ಜನ ಸಂಪಾದನೆ ಮಾಡೋದ್ರೆ ಅದೊಂದು ಎರೆ ತುಂಬ ಹೇಳುವುದಿಲ್ಲ ശങ്കർ കുറു നമെല്ല എന്തെന്തിക്കും ಎಲ್ಲಾ ಚಾಲಕರಿಗೂ ಧನ್ಯವಾದ ನಾನು ಇವತ್ತು ಆಶ್ರಮ ಶುರು ಮಾಡಿ ಎಷ್ಟು ತಿಂಗಳು ಆಯ್ತು ಹಾಗೆ ಸಿಕ್ಸ್ಟಿ ಟು ಸೆವೆಂಟಿ ಆಟೋ ಡ್ರೈವರ್ ಟ್ಯಾಕ್ಸಿ ಡ್ರೈವರ್ ಲಾರಿ ಡ್ರೈವರ್ ಗಳು ಸಣ್ಣ ಪುಟ್ಟ ಕೆಲಸ ಮಾಡುವಂಥವ್ರು ಕೂಲಿ ಕೆಲಸ ಮಾಡುವಂಥವ್ರು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ಆದ್ರೆ ಆಗರ್ಗು ಶ್ರೀಮಂತರು ಅಂತ ಹೇಳ್ತಾರಲ್ಲ ಅವ್ರಲ್ಲಿ ಒಬ್ರು ಕೂಡ ಈ ಕಡೆ ತಿರುಗೂ ನೋಡಿಲ್ಲ ಅಂತ ನನಗೆ ಗೊತ್ತಿಲ್ಲ ಸೊ ಆದ್ರೂ ಕೂಡ ಅವ್ರಿಗೆ ಒಳ್ಳೇದಾಗ್ಲಿ ಆದಷ್ಟು ಬೇಗ ಇದಕ್ಕೆ ಅವ್ರಿಗೂ ಸಹಾಯ ಮಾಡುವಂತ ಮನಸ್ಸು ಕನಸಿ ಭಗವಂತ ಅಂತ ಕೇಳಕ್ ಇಷ್ಟಪಡ್ತೀನಿ ಸಿಮೆಂಟ್ ಅನ್ನ ಇಲ್ಲಿಗೆ ತಗೊಂಡು ಕೊಟ್ಟಿದ್ದಾರೆ ನೋಡಿ ಮೋಟಾ ಪಿಲ್ ಅನ್ನೋದು ಒಂದು ಚಾಲಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಒಂದು ಅದ್ಭುತವಾದಂತ ಆಪ್ ಅನ್ನ ಬಿಡುಗಡೆ ಮಾಡಿದ್ರೆ ಜೊತೆಗೆ ವಿಶೇಷವಾಗಿ ಇವತ್ತು ಜನಸ್ನೇಹಿ ನಿರಾಶ್ರಿತ ಆಶ್ರಮದ ನೂತನ ಕಟ್ಟಡ ಕಾಮಗಾರಿಗೆ ಎಲ್ಲಾ ಚಾಲಕ ಅಣ್ಣಂದ್ರು ಸೇರಿ ಬರೋಬರಿ ಮೂವತ್ತು ಮೂಟೆ ಸಿಮೆಂಟ್ ಅನ್ನ ಇಲ್ಲಿಗೆ ತಗೊಂಡು ಕೊಟ್ಟಿದ್ದಾರೆ ಸೊ ವಿಶೇಷವಾಗಿ ಈ ಒಂದು ಅದ್ಭುತ ಕಾರ್ಯಕ್ಕೆ ಎಲ್ಲರೂ ಕೈ ಜೋಡಿಸಿದಕ್ಕೆ ನಿಮ್ಮೆಲ್ಲರಿಗೂ ಎಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು ಸರ್ ಇವಾಗ ನೀವು ಇಲ್ಲಿಗೆ ಬಂದಿದ್ದೀರಾ ಈ ಜಾಗ ನೋಡ್ತಾ ಇದ್ದೀರಾ ಇವಾಗ ಸುಮಾರು ಎರಡು ಮೂರು ಅವರಿಂದ ಇಲ್ಲೇ ಇದ್ದೀರಾ ಸೊ ಈ ಜಾಗ ನೋಡಿದಾಗ ತಮ್ಗೆ ಏನ್ ಅನಿಸ್ತಾ ಇದೆ ಜೊತೆಗೆ ಇಲ್ಲಿಗೆ ಸಹಾಯ ಯಾಕೆ ಮಾಡ್ಬೇಕು ಇಲ್ಲಿಗೆ ಸಹಾಯ ಯಾಕೆ ಮಾಡಬೇಕು ಅಂತಂದರೆ ಉದ್ದೇಶ ನಮಗೆ ಇನ್ನೂ ಬೇರೆ ಬೇರೆ ಏನೂ ಇದ್ರಿ ಇರಲಿಲ್ಲ ಉದ್ದೇಶ ಆದರೆ ಕೆಲವು ಕಡೆ ಸರ್ಕಾರದಿಂದ ಹೆಲ್ಪ್ ಇರ್ಬೋದು ಅಥವಾ ಕೆಲವು ಕಡೆ ದುಡ್ಡಿರೋರು ಮಾಡ್ತಾರೆ ದುಡ್ಡು ಕೊಟ್ಟು ನಮ್ಮ ಅಪ್ಪ ಅಮ್ಮನ ನೋಡಿಕೊಳ್ಳಿ ಅಂತ ಅಂತಾರೆ ಆದರೆ ಇಲ್ಲಿ ನಿರಾಶ್ರಿತ ಅಂದರೆ ಯಾರೂ ಇಲ್ಲ ರೋಡಲ್ಲಿ ಬಿದ್ದಿರೋರನ್ನ ಕೆಲವರು ರೋಡಿಗೆ ತೆಳ್ಳಿರ್ತಾರೆ ತಂದೆ ತಾಯಿನ ಅಂಥವ್ರನ್ನ ಹುಡುಕಿ ಕರ್ಕೊಂಡು ಬಂದು ಆಶ್ರಯ ಕೊಟ್ಟು ಅವರಿಗೆ ಏನು ಬೇಕು ಉಪಚಾರ ಮಾಡಿಕೊಂಡು ಅವರಿಗೆ ಆರೋಗ್ಯದಲ್ಲಿರ್ಬೋದು ಅಥವಾ ಆಹಾರದಲ್ಲಿರ್ಬೋದು ಕೆಲವ್ರಿಗೆ ನೋಡ್ತಾ ಇದ್ರೆ ಅವರಿಗೆ ಪೇಷೆಂಟ್ಗಳು ನಮ್ಮಂಥರ ಆದರೆ ಇರೋಕೆ ಆಗಲ್ಲ ಅಂಥದ್ರಲ್ಲಿ ನೀವು ನೂರೈವತ್ತು ನೂರತ್ತು ಜನನ ಪೇಷೆಂಟ್ಗಳ್ನ ಸುಧಾರ್ಸ್ತಾ ಇದ್ದೀರಂದ್ರೆ ಅವರಿಗೆಲ್ಲ ಇಲ್ಲಿ ನೋಡೋರ್ಗು ಸಹ ನೀವು ಒಂಥರ ದೇವರಿದ್ದಂಗೆ ಅವ್ರಿಗೆ ಪ್ರತಿಯೊಬ್ಬರು ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬ ಮನುಷ್ಯನು ಸಹ ನಿಮ್ಮಲ್ಲಿ ಒಂದೊಂದು ರೂಪಾಯಿ ಜಾಸ್ತಿ ಬೇನು ಬೇಡ ಅವರಿಗೆ ಒಂದೊಂದು ರೂಪಾಯಿ ನೀವು ಎಲ್ಪ್ ಮಾಡಿದ್ರು ಅವ್ರೂ ಇನ್ನೂ ಎಷ್ಟೋ ಜನನ ಅವ್ರಿಗೆ ಆಶ್ರಯವಾಗಿರ್ತಾರೆ ಅಂತೇಳಿ ಈ ಮುಖಾಂತರ ಕೇಳ್ಕೊಂತ ಈಗ ಕೆಲಸ ಇಲ್ಲಿ ಕೆಲಸ ನೋಡ್ತಾ ಇದ್ದೀವಿ ಅರ್ಧ ಕೆಲಸ ನಡೆದಿದೆ ಇನ್ನು ಕೆಲಸ ಬೇಜಾನ್ ಬೇಕಾಗಿದೆ ಇಲ್ಲಿ ಈಗ ಸಹಾಯ ಮಾಡಿರೋದು ಒಂದು ಅಳಿಲು ಸೇವೆಗೂ ಸಹ ಕಮ್ಮಿ ಅಷ್ಟು ಇನ್ನೊಂದಷ್ಟು ಜನ ಆಗಿರುತ್ತೆ ಇವ್ರೇನಪ್ಪ ವಿಡಿಯೋ ಬಿಟ್ಟಿದಾರೆ ಸಿಕ್ಕಾಪಟ್ಟೆ ಮೆಟಿರಿಯಲ್ ಬಂದ್ಬಿಟ್ಟಿರುತ್ತೆ ಈ ಜಾಗಕ್ಕೆ ಅಂತ ಅನ್ಕೊಂಡಿರ್ತಾರೆ ಅಲ್ಲ ಅಲ್ಲ ಇಲ್ಲ ಇಲ್ಲಿ ಬಂದು ನೋಡ್ದಾಗ್ಲೆ ಗೊತ್ತಾಗುತ್ತೆ ಅವರು ಆ ಪರಿಸ್ಥಿತಿ ಅಲ್ಲಿ ನಾವು ನೋಡಬಹುದು ನೋಡಕ್ಕೆ ವಿಡಿಯೋದಲ್ಲಿ ಕಾಣುತ್ತೆ ಆದ್ರೆ ಇಲ್ಲಿ ಬಂದು ನೋಡ್ದಾಗ್ಲೆ ಕಷ್ಟ ಗೊತ್ತಾಗೋದು ಅದು ಏನು ಅನ್ನೋದು ಅದಕ್ಕೋಸ್ಕರ ಪ್ರತಿಯೊಬ್ಬರ ಹತ್ರನು ಕೈ ಮುಗಿದ ಕೇಳ್ಕೊಂತ ಇದ್ದೀನಿ ಕನ್ನಡಿಗರು ಪ್ರತಿಯೊಬ್ರು ಕನ್ನಡಿಗರು ಒಂದೊಂದು ರೂಪಾಯಿ ಎಲ್ಪ್ ಮಾಡಿ ಈ ಆಶ್ರಮನ ಇನ್ನು ಅದನ್ನು ಅತ್ಯುನ್ನತವಾಗಿ ಆಶ್ರಯಿಸಿ ಅಂತೇಳಿ ಕೇಳ್ತಾ ಇದೀನಿ ಸರ್ ನಾನು ಕೋಟಿ ಸಂಪಾದನೆ ಮಾಡಿಲ್ಲ ಆದ್ರೆ ಕೋಟಿ ಜನನ ಸಂಪಾದನೆ ಮಾಡವ್ರೆ ಅದೊಂದು ಎರೆ ತುಂಬ ಹೇಳ್ಬೋದಷ್ಟೇ ಥ್ಯಾಂಕ್ ಯು ಸೊ ಕರ್ನಾಟಕದ ಜನರ ಪ್ರೀತಿ ಆಶೀರ್ವಾದ ಅನ್ನೋರು ಒಂದು ಮಾತು ಹೇಳಿದ್ರು ನಾನು ಮನೆ ಕಟ್ಕೊಂತ ಇಲ್ಲ ಅಥವಾ ನಾನು ಸತ್ ಮೇಲೆ ಹೊದ್ಕೊಂಡೋಗಿ ನನ್ನ ಏನೋ ತೊಗೊಂಡೋಗಿ ನನ್ನ ಆಸ್ತಿ ಇದೆ ಅಂತಸ್ತಿ ಅಂದ್ಬಿಟ್ಟು ಏನೋ ಹೋಗಿ ಯಾವುದೋ ಸೆಂಟ್ರಲ್ಲಿ ಹೋಗೋದು ಇಲ್ಲ ಯಾವುದೋ ಮೂಲೆಯಲ್ಲಿ ಎಸೀತಾರೆ ಸೊ ನಾನೇನು ಹೇಳಕ್ ಇಷ್ಟ ಪಡ್ತೀನಿ ಅಂದ್ರೆ ದಯವಿಟ್ಟು ನಿಮ್ ಕೈ ಸಹಾಯ ಮಾಡಕ್ ಮಾಡಿ ಸಹಾಯ ಮಾಡೋಕೆ ಆಗಿಲ್ಲ ಅಂದ್ರೆ ಸಹಾಯ ಮಾಡುವಂತ ವ್ಯಕ್ತಿಗಳ ಕಾಲೆಳೆಯುವಂತ ಕೆಲಸವನ್ನ ಮಾಡಬೇಡಿ ಯಾಕೆ ಅಂತ ಹೇಳಿದ್ರೆ ಒಳ್ಳೆ ಮನಸ್ಸಿಂದ ಏನೋ ಹೆಲ್ಪ್ ಮಾಡ್ಬೇಕಂತ ಅನ್ಕೊಂಡಿರ್ತಾರೆ ಆದ್ರೆ ಒಂದಷ್ಟು ಜನ ಅವ್ರಿಗೆ ಅವ್ರಿಗೆ ಯಾಕ್ರಿ ಕೊಡ್ತೀರಾ ಫಾರಿನ್ ಬರುತ್ತೆ ಎಮ್ ಎಲ್ ಎದ್ ಬರುತ್ತೆ ಎಂ ಪಿ ಬರುತ್ತೆ ಕೋಟ್ಯಂತ ರೂಪಾಯಿ ಬರುತ್ತೆ ಅಂತ ಕೋಟ್ಯಾಂತರ ರೂಪಾಯಿ ಬರಂಗಿದ್ರೆ ನಾವ್ ಯಾಕೆ ಈ ತರ ಜನಗಳ ಹತ್ರ ಭಿಕ್ಷೆ ಬಿಡಬೇಕು ಒಂದ್ ಅರ್ಥ ಮಾಡ್ಕೊಳ್ಳಿ ಆತರ ಕೋಟಿ ಬರುತ್ತೆ ಅಂತ ನಿಮ್ಗೆ ಏನೋ ಅನ್ಸುದ್ರೆ ದಯವಿಟ್ಟು ನಾಳೆಯಿಂದ ನೀವು ಶುರು ಮಾಡಿ ನೀವು ಒಂದ್ ಕೋಟಿ ತಗೊಳ್ಳಿ ಎಂಜಾಯ್ ಮಾಡಿ ಚೆನ್ನಾಗಿರಿ ಯಾಕೆ ಕಷ್ಟ ಪಡ್ಬೇಕು ಕೋಟಿ ಬರುತ್ತೆ ಅಂದ್ರೆ ಈಸಿಯಾಗಿ ಇದನ್ನೇ ಮಾಡ್ಬೋದಲ್ಲ ಸೊ ಕೋಟಿ ಬರುತ್ತೆ ಅಂತ ಈ ಕೆಲಸ ಮಾಡ್ತಾ ಇಲ್ಲ ಕೋಟ್ಯಾಂತರ ಜನರ ಹೃದಯವನ್ನ ಗೆಲ್ಲಬೇಕಂತ ಈ ಕೆಲಸ ಮಾಡ್ತಾ ಇದೀವಿ ಸೊ ಎಲ್ಲರೂ ಕೂಡ ಕೈ ಜೋಡಿಸಿ ಎಲ್ರಿಗೂ ಒಳ್ಳೇದಾಗ್ಲಿ ಶನೇಕಾ ನಮಸ್ಕಾರ ಹಾಗೆ ಇನ್ನೊಂದು ಮಾತು ಯೋಗೀಶನ್ ಅವರು ತುಂಬಾ ಅದ್ಭುತವಾಗಿ ಮಾತಾಡಿದ್ದಾರೆ ಆದ್ರೆ ಇಲ್ಲಿ ಫೇಸ್ಬುಕ್ ಯೂಟ್ಯೂಬ್ ಅಲ್ಲಿ ನೋಡಿರತಾರೆ ಇಲ್ಲಿ ಯಾವುದೋ ಐಟಮ್ ಜಾಸ್ತಿ ಇಲ್ಲ ನಿಮಗೆ ಫೇಸ್ಬುಕ್ ಅಲ್ಲಿ ನೋಡಿದ್ರೆ ಜಾಸ್ತಿ ಐಟಮ್ ಇರಂಗ್ ಕಾಣುತ್ತೆ ಈ ಪ್ಲೇಸಿಗೆ ಬಂದು ನೋಡಿರೆ ಗೊತ್ತಾಗುತ್ತೆ ನಿಮಗೆ ಹಾಗೆ ಇನ್ನೊಂದು ಮಾತು ಹೇಳಿರು ನಿಮಗೆ ಕೈಲಾದ್ರೆ ಸಹಾಯ ಮಾಡಿ ಇಲ್ಲ ಇದ್ ಮಾಡಕ್ ಹೋಗ್ಬೇಡಿ ಅಂದ್ರೆ ಕಾಲಿಳೆ ಕೆಲಸ ಮಾಡಬೇಡಿ ಅಂತ ಹೇಳಿರು ಅದ್ಭುತವಾಗಿ ಹೇಳಿದ್ದಾರೆ ಇಲ್ಲಿ ಬಂದು ನೋಡಿ ಆದಷ್ಟು ಸಹಾಯ ಮಾಡಿ ಕರ್ನಾಟಕ ಜನತೆಗೆ ಇದೊಂದು ಇನ್ನೊಂದು ಕೇಳ್ಬಿಡ್ತೀನಿ ಇದಕ್ಕಿಂತ ಪುಣ್ಯವಾದ ಕೆಲಸ ಯಾವ್ದಾರ ಇದ್ರೆ ಚೂಸ್ ಮಾಡಿ ಹೇಳಿ ಅದನ್ನೇ ಮಾಡ್ತೀನಿ ನಾನು ಇದಕ್ಕಿಂತ ಇದಕ್ಕಿಂತ ಮೇಲ್ಪಟ್ಟ ಪುಣ್ಯವಾದ ಕೆಲಸ ಯಾವ್ದಾದ್ರು ಇದೇ ಅದನ್ ಮಾಡಬಹುದಾಗಿತ್ತು ನೀವು ಇದನ್ನ ಮಾಡಬಹುದು ಅಂತ ಹೇಳಿದ್ರೆ ಅದನ್ನೇ ಮಾಡ್ತೀನಿ ಖಂಡಿತವಾಗಿ ಇಲ್ಲ ನಮ್ಮ ಸ್ನೇಹಿತರಾದ ಹೇಳಿರೋ ಕೋಟಿ ನೀವು ಗಳಿಸಿಲ್ಲ ಅಂದ್ರೂ ಪರವಾಗಿಲ್ಲ ಕೋಟಿ ಜನಗಳ ಭಾವನೆ ಅರ್ಥ ಮಾಡ್ಕೊಂಡು ಇದ್ ಮಾಡಿದೀರಾ ಅವರು ನಿಮ್ಮ ಅವರು ಹೃದಯದಲ್ಲಿ ನೆಲೆಸಿದ್ದೀರಾ ಅದಕ್ಕೋಸ್ಕರ ನಾವು ಧನ್ಯವಾದ ಎಲ್ಲ ಚಾಲಕರಿಗೂ ಧನ್ಯವಾದ ನಾನು ಇವತ್ತು ಆಶ್ರಮ ಶುರು ಮಾಡಿ ಎಷ್ಟು ತಿಂಗಳುಗಳಾಯಿತು ನನಗನ್ಸಿರೋ ಹಂಗೆ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಆಟೋ ಡ್ರೈವರ್ಗಳು ಟ್ಯಾಕ್ಸಿ ಡ್ರೈವರ್ಗಳು ಲಾರಿ ಡ್ರೈವರ್ಗಳು ಸಣ್ಣ ಪುಟ್ಟ ಕೆಲಸ ಮಾಡುವಂಥವ್ರು ಕೂಲಿ ಕೆಲಸ ಮಾಡುವಂಥವ್ರು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ಆದರೆ ಆಗರ್ಬ ಶ್ರೀಮಂತರು ಅಂತ ಹೇಳ್ತಾರಲ್ಲ ಅವರಲ್ಲಿ ಒಬ್ರು ಕೂಡ ಈ ಕಡೆ ತಿರುಗಿಯೂ ನೋಡಿಲ್ಲ ಅದ್ಯಾಕೆ ಅಂತ ನನಗೆ ಗೊತ್ತಿಲ್ಲ ಸೊ ಆದರೂ ಕೂಡ ಅವ್ರಿಗೆ ಒಳ್ಳೇದಾಗ್ಲಿ ಆದಷ್ಟು ಬೇಗ ಇಲ್ಲಿಗೆ ಅವ್ರಿಗೂ ಸಹಾಯ ಮಾಡುವಂತ ಮನಸ್ಸು ಕರ್ಣಿಸ್ಲಿ ಭಗವಂತ ಅಂತ ಕೇಳಕ್ ಇಷ್ಟಪಡ್ತೀನಿ ನಿಮ್ ಎಲ್ರಿಗೂ ಹೃದಯ ಧನ್ಯವಾದಗಳನ್ನ ಧನ್ಯವಾದಗಳು ಅದೇ ನಮ್ಮಂಗೆ ನಿಮ್ಮಂಗ್ ಕಷ್ಟ ಬೀಳಾರೆ ನಂದ್ರಲ್ಲಿ ಒಂದ್ ರೂಪಾಯಿ ಸೇರ್ಲಿ ಅಲ್ಲಿ ಕೊಡರ ಯಾರು ಅನ್ನೋದು ಯಾರು ಯಾವ್ದೇ ಯಾವಾಗ ಅಂತಾರೆ ಅದೇ ನಾವು ಒಂದ್ ರೂಪಾಯಿ ಆಗ್ಲಿ ಹರಿ ಐವತ್ತಸಾಲಿಗೆ ಕೊಟ್ರೇ ನನಗೂ ಅಲ್ಲಿ ಇರಲ್ವಾ ಅಂತ ಆತ್ಮನಿ ಎಷ್ಟು ಚೆನ್ನಾಗಿ ಉಪಯೋಗ ಆಗುತ್ತೆ ಇಲ್ಲಿ ನೋಡಿ ಇಲ್ಲಿ ಎಲ್ಲೋ ನಿಂತುಕೊಂಡು ಮಾತಾಡೋದಲ್ಲ ಎಷ್ಟು ಕಷ್ಟ ಇದೆ ನೋಡಿ ಪರಿಸ್ಥಿತಿ ಹೇಳಕ ಆಗಲ್ಲ ಈಗ ಇಂತವರು ನಮ್ ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾರಲ್ಲ ಅದಲ್ಲ ನಮ್ಮ ತಂದೆ ತಾಯಿ ನೋಡಷ್ಟು ಕೆಪಾಸಿಟಿ ನಮ್ಮತ್ರ ಇರಲ್ಲ ಆದ್ರಷ್ಟೂ ನೋಡ್ತಿದಾರ ಅಂದ್ರೆ ಮೆತ್ಬೇಕು ಜನ ಮೆತ್ಬೇಕು ಇವರ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ನಮಸ್ಕಾರ ನಾನು ನನ್ನ ಮನಸ್ ಪೂರ್ವಕವಾಗಿ ಯಾವಾಗ್ಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸುತ್ತೆ ಮೈ ಮೀನ್